Madam, dry skin ಅವರಿಗೆ ಯಾವುದು best day cream, oil skin ಅವರಿಗೆ ಯಾವುದು best face whitening cream, Lotus Herbal oil skin ಅವ್ರಿಗಾಗುತ್ತಾ, dry skin ಅವ್ರಿಗಾಗುತ್ತಾ, ಎಲ್ಲ ಸ್ಕಿನ್ ಅವ್ರಿಗಾಗುತ್ತಾ, ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ಆನ್ಸರ್ ಇದೆ. ಹಲೋ, ನಮಸ್ತೆ ಎಲ್ರಿಗೂ. ಮೊನ್ನೆ ನ್ಯೂ ಇಯರ್ಗೆ ಒಂದು ಬ್ಯೂಟಿ ಟಿಪ್ಸ್ ಮತ್ತು ಸ್ಕಿನ್ ಕೇರ್ ಟಿಪ್ಸ್ ಬಗ್ಗೆ ವಿಡಿಯೋ ಹಾಕಿದ್ದೆ. ಅಂದರೆ ಫೇಸ್ ವೈಟ್ನಿಂಗ್ ಕ್ರೀಮ್ ಬಗ್ಗೆ ವಿಡಿಯೋ ಹಾಕಿದ್ದೆ. ಡೈಲಿ ನಮ್ಮ ಸ್ಕಿನ್ನನ್ನು ಯಾವ ಥರ ಕೇರ್ ತಗೋಬೇಕು, ನಾವು ಚೆನ್ನಾಗಿ ಕಾಣಬೇಕು ಅಂತಂದರೆ ಅಂತ ಅಂದ್ಬಿಟ್ಟು. ಅದರಲ್ಲಿ ನಾನೊಂದು ಫೇಸ್ ವೈಟ್ನಿಂಗ್ ಕ್ರೀಮ್ ಬಗ್ಗೆ ಕೂಡ ಹೇಳಿದೆ, ಅಂದರೆ ಡೈಲಿ ಡೇ ಕ್ರೀಮ್ ಬಗ್ಗೆ ಕೂಡ ಹೇಳಿದೆ. ತುಂಬ ಜನ ನನಗೆ ಕಮೆಂಟ್ ಮಾಡಿಬಿಟ್ಟು, ಮೇಡಮ್ ಇದು ಎಲ್ಲ ಟೈಪ್ ಸ್ಕಿನ್ಗಾಗುತ್ತಾ, ಮೇಡಮ್ ಇದು ಆಯಿಲ್ ಸ್ಕಿನ್ಗಾಗುತ್ತಾ, ಡ್ರೈ ಸ್ಕಿನ್ಗಾಗುತ್ತಾ, ಸೆನ್ಸಿಟಿವ್ ಸ್ಕಿನ್ಗಾಗುತ್ತಾ, ಡಸ್ಕಿ ಸ್ಕಿನ್ಗಾಗುತ್ತಾ ಅಂತ ಈ ಥರ ಎಲ್ಲ ಕೇಳಿದರು. ಆಮೇಲೆ ನಾನು ಅಂದ್ಕೊಂಡೆ ಒಂದ್ಸರಿ ಕ್ಲಾರಿಟಿ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಮತ್ತೊಂದು ಮತ್ತೊಂದು ಸರಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂತಂದರೆ ಲಾಸ್ಟ್ ಟೈಮ್ ನನಗೆ ತೋರಿಸ್ಲಿಕ್ಕೆ ಅದು ಫುಲ್ ಪ್ಯಾಕೆಟ್ ನನ್ನ ಹತ್ರ ಇರಲಿಲ್ಲ, ಇವತ್ತು ತರಿಸಿದ್ದೇನೆ. ಯಾಕಂದರೆ ನನ್ನ ನನ್ನ ಕ್ರೀಮ್ ಕೂಡ ಖಾಲಿಯಾಗಿತ್ತು, ತರಿಸಿದ್ದೆ ನಾನು. ನಿಮ್ಗೆ ತೋರ್ಸೋಣಂತಾನೆ ಈ ವಿಡಿಯೋನ ಮತ್ತೆ ಇನ್ನೊಂದ್ಸರಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಕೆಲವರು ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡು ಕರೆಕ್ಟಾಗಿ ತೋರಿಸಿ ಮೇಡಮ್ ಅದು ಹೇಗಿರುತ್ತೆ ಮತ್ತೆ ಕರೆಕ್ಟಾಗಿ ಅದರ ಹೆಸರು ಹೇಳಿ ಅಂತ ಕೂಡ ಕೇಳಿದ್ರು. ಇದು ಸ್ಪೆಷಲ್ ಆಗಿ ಏನು ಅಂತಂದ್ರೆ ಇದು ಮಾಯಿಶ್ಚರೈಸಿಂಗ್ ಕ್ರೀಮ್ ಅಲ್ಲ, ಇದು ಡೇ ಕ್ರೀಮ್. ನಿಮಗೆ ನಾನು ಹಾಕುವಂಥ ಮಾಯಿಶ್ಚರೈಸರ್ ನಾನು ಆಲ್ರೆಡಿ ತೋರಿಸಿದ್ದೀನಿ, ನೋಡೋದಕ್ಕೆ ಫಸ್ಟ್ ಟೈಮ್ ನೋಡಿ ನೋಡ್ತಾ ಇರೋರಿಗೆ ಇನ್ನೊಂದ್ಸರಿ ನಾನು ತೋರಿಸ್ತಾ ಇದ್ದೇನೆ. ನಾನು ಹಾಕ್ತಾ ಇರುವಂಥ ಮಾಯಿಶ್ಚರೈಸರ್ ಇದು ನೀವಿಯಾ ಸಾಫ್ಟ್. ನೀವಿಯಾ ಸಾಫ್ಟ್ ಇದು ಎಲ್ಲ ಟೈಪ್ ಆಫ್ ಸ್ಕಿನ್ಗಾಗುತ್ತೆ. ಇವಾಗ ಈ ಫೇಸ್ ಕ್ರೀಮ್ಗೆ ಬರೋಣ. ಇದು ಲೋಟಸ್ ಹರ್ಬಲ್ ಅವ್ರದ್ದು white glow, Lotus Herbal white glow skin whitening and brightening gel based cream. ಈ ಕ್ರೀಮ್ ಟೆಕ್ಸ್ಚರ್ ಇರುತ್ತಲ್ವ, ಅದು ಜೆಲ್ ಟೈಪ್ ಇರುತ್ತೆ, ತುಂಬ ಅಂದರೆ ಮೈಲ್ಡ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ನಿಮಗೆ ಅಂಟಂಟು ಥರ ಮುಖದಲ್ಲಿ ಪ್ಯಾಚ್ ಹಾಕ್ದಂಗೆ ಉಳಿಯಲ್ಲ. ಒಂದ್ಸರಿ ನೀವು ಅಪ್ಲೈ ಮಾಡಿ ಕರೆಕ್ಟಾಗಿ ಅಲ್ಲಲ್ಲಿ ಈ ಥರ ಡಾಟ್ ಹಾಕ್ಬಿಟ್ಟು ಅಪ್ಲೈ ಮಾಡಿ ಬಿಟ್ಟರೆ ತುಂಬ ಕ್ಲೀನಾಗಿ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ಇದು ಇದರಲ್ಲಿ ಸನ್ನಿಂದ ಅಂದರೆ ಯು ವಿ ರೇಸ್ ಇರುತ್ತಲ್ವ, ಅದರಿಂದ ಪ್ರೊಟೆಕ್ಷನ್ ಆಗುವಂತಹ ಕೂಡ ಅಂಶಗಳಿರುತ್ತೆ. ಇನ್ನು ಕೆಲವ್ರು ಕೇಳಿದ್ರು, ಈ ಕ್ರೀಮೆಲ್ಲ ಹಾಕಿದರೆ ಸನ್ಸ್ಕ್ರೀನ್ ಲೋಷನ್ ಹಾಕಬೇಕಾ ಅಂತ. ಏನಂತಂದರೆ ತುಂಬ ಬಿಸಿಲಿರೋ ಕಡೆ ನೀವು ಮಾಯಿಶ್ಚರೈಸರ್ ಅಥವಾ ಡೇ ಕ್ರೀಮ್ ಹಾಕಿದ ನಂತರ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಲೇಬೇಕು, ಬರೀ ಅಷ್ಟು ಸಾಕಾಗಲ್ಲ. ಈ ನಮ್ಗೆ ಬ್ಯಾಂಗ್ಳೂರ್ ಅಂತ ಕಡೆ ಏನಂತಂದರೆ ಇವಾಗ ಸನ್ಲೈಟ್ ನಾವು ಅಷ್ಟೊಂದು ಇರಲ್ಲ, ಅಂಥ ಕಡೆ ಏನು ಅಂತಂದರೆ ಲೈಟಾಗಿ ಇದರಲ್ಲಿ S P F twenty five ಇದೆ. ಎಸ್ ಪಿ ಎಫ್ ಫಿಫ್ಟಿ ಇದ್ದರೆ ಅದೇನು ಅಂತಂದರೆ ಜಾಸ್ತಿ ಸನ್ ಲೈಟ್ ಇರೋ ಕಡೆ, ಬಿಸಿಲು ಜಾಸ್ತಿ ಇರೋ ಕಡೆ ಅದನ್ನ ಯೂಸ್ ಮಾಡ್ಬೋದು. ಈ ಕ್ರೀಮಲ್ಲಿ S P F twenty five ಇರೋದ್ರಿಂದ ಕೂಡ ಇದು ಏನು ಅಂತಂದರೆ ಇದನ್ನ ಹಾಕಿದ ನಂತರ ನಮಗೆ ಸನ್ಸ್ಕ್ರೀನ್ ಲೋಷನ್ ಹಾಕುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಈ ಡೇ ಕ್ರೀಮಲ್ಲಿ ಅದು ಇನ್ವಾಲ್ವ್ ಆಗಿದೆ. ಸೊ ನಾವು ಬ್ಯಾಂಗ್ಳೂರಲ್ಲಿ ಅಥವಾ ಸ್ವಲ್ಪ ಕೋಲ್ಡ್ ಪ್ರದೇಶಗಳಲ್ಲಿ ಇರುವವರಿಗೆ ಇದನ್ನ ಅಪ್ಲೈ ಮಾಡಿದ ನಂತರ ಮತ್ತೆ ಸನ್ಸ್ಕ್ರೀನ್ ಲೋಷನ್ ಒಂದು ಲೇಯರ್ ಹಾಕುವಂಥ ಅವಶ್ಯಕತೆ ಇಲ್ಲ, ಬೇಕಿದ್ರೆ ಹಾಕೋಬಹುದು. ಯಾಕಂತಂದ್ರೆ ಸನ್ಸ್ಕ್ರೀನ್ ಲೋಷನ್ ಹಾಕೊಳ್ಳೋದು ಯಾವತ್ತೂ ಒಳ್ಳೇದು.
ಅದು ಎಷ್ಟೊಂದು ಕ್ರೀಮ್ ಹಚ್ಕೊಳ್ಳೋದು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲಿ ಸನ್ಸ್ಕ್ರೀನ್ ಲೋಷನ್ ಅಂಶಗಳು ಇದೆ. ಒಂದು, ಇದು ಎಲ್ಲ ಟೈಪ್ ಆಫ್ ಸ್ಕಿನ್ಗಾಗುತ್ತೆ, ಡ್ರೈ, ಆಯಿಲಿ ಅಥವಾ ಸೆನ್ಸಿಟಿವ್, ಆಮೇಲೆ ಡಸ್ಕಿ ಸ್ಕಿನ್ ಹೇಳ್ತಾರಲ್ಲ, ಎಲ್ಲದಕ್ಕೂ ಆಗುತ್ತೆ. ಇದನ್ನ ನೀವು ಡೇನು ಹಚ್ಕೋಬೋದು, ನೈಟು ಹಚ್ಕೋಬೋದು. ದಿನಕ್ಕೆ ಎರಡು ಸರಿ ಹಚ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಮೇಲೆ ಇವರ ಈ ಕ್ರೀಮಲ್ಲಿ ಹೇಳಿದರೆ ಏನು ಅಂತಂದರೆ, ಇವ್ರದ್ದೊಂದು ಸೆರಮ್ ಅಂತ ಬರುತ್ತೆ. ಅಂದರೆ ಅದೆಲ್ಲ ಏನಕ್ಕಂತಂದ್ರೆ ನಮಗೆ ಸ್ಕಿನ್ಗೆ ಇನ್ನೂ ತುಂಬ ಗ್ಲೋ ಸಿಗುತ್ತೆ, ಇನ್ನಷ್ಟು ಪ್ರೋಟೀನ್ ಇದನ್ನೆಲ್ಲ ಕೊಟ್ಬಿಟ್ಟು ಸ್ಕಿನ್ಗೆ ಬೇಕಾಗಿರೋಂಥ ಅಂಶಗಳನ್ನು ಕೊಟ್ಟು ಇನ್ನೂ ಸ್ಕಿನ್ನನ್ನು ಕ್ಲಿಯರ್ ತುಂಬ ಚೆನ್ನಾಗಿ ಮಾಡುತ್ತೆ. ವಿಟಮಿನ್ ಸಿ ಎಲ್ಲ ಇರುತ್ತೆ ಆ ಸೆರಮಲ್ಲಿ, ಅದು ಸ್ಕಿನ್ಗೆ ತುಂಬ ಒಳ್ಳೆಯದು. ಅದನ್ನ ಹೇಗೆ ಅಪ್ಲೈ ಮಾಡೋದು ಅಂತಂದರೆ, ನೀವು ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ತೀರಲ್ವ, ನೀವು ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಬೇಕು ಅಂತ ಇಲ್ಲ, ನೀವು ಮುಖ ವಾಶ್ ಮಾಡಿಕೊಂಡು ಆ ಸೆರಮ್ ಹಚ್ಕೊಂಡು ಈ ಡೇ ಕ್ರೀಮ್ನ ಹಚ್ಕೋಬೋದು. ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚೋದಿದ್ರೆ ನೀವು ಸ್ಕೆ ಸೆರಮನ್ನು ಸ್ಕಿಪ್ ಮಾಡ್ಬೋದು, ಅಥವಾ ಸೆರಮನ್ನು ಹಾಕಿ ಇದನ್ನ ಹಾಕ್ಬೋದು. ಬಟ್ ನಿಮಗೆ ನಾನು ಕನ್ಫ್ಯೂಷನ್ ಮಾಡಲ್ಲ. ಅಂದರೆ ನೀವು ಏನು ಅಂತಂದರೆ, ನಾನು ಮಾಡ್ತಾ ಇರುವ ಸ್ಟೆಪ್ಸ್ ಏನು ಅಂತಂದರೆ, ಸ್ವಲ್ಪ ಫೇಸ್ ವಾಶ್ ಆದ ನಂತರ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಅಪ್ಲೈ ಮಾಡ್ತೀನಿ. ಅದರ ನಂತರ ಈ Lotus face whitening and brightening ಕ್ರೀಮನ್ನು ಉಪಯೋಗ ಮಾಡ್ತೇನೆ. ದಿನಕ್ಕೆ ಎರಡು ಸರಿ ಖಂಡಿತ ಮಾಡ್ತೀನಿ. ಅದಾದ ನಂತರ ನಾನು ಹೇಳಿದೆ ನಿಮಗೆ ಲುಮಿ ಲಿಟ್ ಅಂತ ಒಂದು ಕ್ರೀಮ್ ಇದೆ. ಅದು ಅಂದರೆ ಸ್ಕಿನ್ಗೆ ಲೈಟಾಗಿ ನಿಮಗೆ ಮೇಕಪ್ ಟಚ್ ಕೊಡುತ್ತೆ, ಲುಮಿ ಲಿಟ್ ಕ್ರೀಮ್ ಅಂತ ಅಂದ್ಬಿಟ್ಟು. ಅದು ಏನು ಅಂತಂದರೆ, ಡೈಲಿ ಯಾರಿಗೆ ನೋಡಿ ಮೇಕಪ್ ಮಾಡ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇರಲ್ಲ ಆಫೀಸ್ಗೆ ಅಥವಾ ಹೊರಗಡೆ ಹೋಗುವಾಗ, ಅವರು ಈ ಮಾಯ್ಶ್ಚರೈಸಿಂಗ್ ಕ್ರೀಮ್ ಮತ್ತು ಫೇ ಡೈಲಿ ಡೇ ಕ್ರೀಮನ್ನು ಹಚ್ಚಿಬಿಟ್ಟು ಲುಮಿ ಲಿಟ್ ಕ್ರೀಮನ್ನು ಮೇಲ್ಗಡೆ ಸ್ವಲ್ಪ ಹಚ್ಚಿದ್ರೆ ನಿಮಗೆ ಲೈಟಾಗಿ ಮೇಕಪ್ ಮಾಡಿರುವಂಥ ಲುಕ್ ಕೊಡುತ್ತೆ. ತುಂಬ ಸ್ಕಿನ್ ಅಂದರೆ ಗ್ಲೋ ಕೊಡುತ್ತೆ, ಸ್ಕಿನ್ ಸಾಫ್ಟಾಗಿ ಕಾಣುತ್ತೆ ಮತ್ತು ಎಲ್ಲ ಕಡೆ ಒಂದೇ ಥರ ಟೋನ್ ಕಾಣುತ್ತೆ ಆ ಕ್ರೀಮ್ ಹಚ್ಚಿದ್ರೆ. ಇನ್ನೊಂದ್ಸರಿ ನಿಮಗೆ ಮೂರು ಕ್ರೀಮ್ಗಳದ್ದು ಲಿಂಕನ್ನು ಈ ವಿಡಿಯೋದಲ್ಲಿ ಹಾಕ್ತೇನೆ. ಸ್ಟಾರ್ಟಿಂಗೇ ಇರುತ್ತೆ ಲಿಂಕ್. ಒಂದು ವೇಳೆ ನೀವು ಫೇಸ್ಬುಕ್ಕಲ್ಲಿ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು Ammis Cookery ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹೋಗಿ ಹುಡುಕಿ, ಅದರಲ್ಲಿ Ammis Cookery ನಿಮಗೆ ಬ್ಯೂಟಿ ಟಿಪ್ಸ್ ಅಂತ ಹುಡುಕಿದ್ರು ಸಿಗುತ್ತೆ, ಅಥವಾ ಫಸ್ಟ್ ನಂದು ಲೇಟೆಸ್ಟ್ ವಿಡಿಯೋಗಳನ್ನು ಚೆಕ್ ಮಾಡಿ ಅದರಲ್ಲಿ ಸಿಗುತ್ತೆ. ಅದರಲ್ಲಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ಲಿಂಕ್ಸ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮಗೆ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಕಾಸ್ಮೆಟಿಕ್ಸ್ ಅಂಗಡಿಗಳಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಒಳ್ಳೆ ಕಡೆ ಬ್ರ್ಯಾಂಡ್ ಚೆನ್ನಾಗಿರುವಂಥದ್ದು ನೋಡ್ಕೊಂಡು ತಗೊಳ್ಳಿ. ಇದೊಂದೇ ಅಲ್ಲ, ಲೋಟಸ್ ನಾನು ಉಪಯೋಗ ಮಾಡ್ತಿರೋದು ಲೋಟಸ್, ಅದಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೇನೆ. ಪ್ಲಮ್ ಅವ್ರದ್ದು ಚೆನ್ನಾಗಿ ಬರುತ್ತೆ. ಆಮೇಲೆ ಬೇರೆ ಇನ್ನೂ ತುಂಬ ಬ್ರ್ಯಾಂಡ್ಗಳಿದೆ, ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿದೆ. ನೆಕ್ಸ್ಟ್ ನಾನು ವೀಡಿಯೋಗಳಲ್ಲಿ ಹೇಳ್ತೀನಿ. ಯಾಕಂತಂದರೆ ಈವನ್ ನನ್ನ ತಂಗಿ, ನನ್ನ ಫ್ರೆಂಡ್ಸ್ ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡ್ದು ಡೇ ಕ್ರೀಮ್ಗಳನ್ನೆಲ್ಲ ಉಪಯೋಗ ಮಾಡ್ತಾರೆ. ಅವ್ರ ಸ್ಕಿನ್ ಕೂಡ ತುಂಬ ಚೆನ್ನಾಗಿದೆ. ಈವನ್ ನನ್ನ ನಾದಿನಿ ಕೂಡ ಅಷ್ಟೇ ತುಂಬ, ಅವಳು ಪಿಲಿಗ್ರಿಮ್ಸ್ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಬ್ರ್ಯಾಂಡ್ ಉಪಯೋಗ ಮಾಡ್ತಾರೆ, ಅವಳ ಅವಳ ಸ್ಕಿನ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅದ್ರ ಬಗ್ಗೆನೂ ತಿಳ್ಕೊಂಡು ನಾನು ನಿಮಗೆ ಹೇಳ್ತೇನೆ. ಇವತ್ತು ನಾನು ನಾನು ಉಪಯೋಗ ಮಾಡೋದನ್ನ ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಇನ್ನೊಂದಷ್ಟು ನಿಮ್ಗೆ ಬೇರೆ ಕ್ವೇರೀಸ್ ಇದ್ರೆ ಅದನ್ನೂ ರಿಸರ್ಚ್ ಮಾಡಿ ಖಂಡಿತವಾಗ್ಲೂ ನಿಮಗೆ ಬೆಸ್ಟ್ ಅನ್ನುವಂಥ ಸೊಲ್ಯೂಷನನ್ನು ನಾನು ಹೇಳ್ತೀನಿ. ಸುಮ್ಮನೆ ಅವ್ರು ಹೇಳ್ತಾರೆ, ಅಲ್ಲಿ ಹೇಳ್ತಾರೆ, ಇಲ್ಲಿ ಹೇಳ್ತಾರೆ ಅಂತ ನೋಡ್ಕೊಂಡು ನಾನು ಹೇಳಲ್ಲ. ಒಂದೇ ನಾನು ಎಕ್ಸ್ಪೀರಿಯನ್ಸ್ ಮಾಡಿರಬೇಕು, ಇಲ್ಲ ನಾನು ತುಂಬ ರಿಸರ್ಚ್ ಮಾಡಿ ಹೇಳ್ತೀನಿ. ಯಾಕಂತಂದರೆ ನಂದು ಪ್ರೊಫೆಷನ್ನೇ ಅದು. ಸೊ ಇದನ್ನ ಉಪಯೋಗ ಮಾಡೋದು, ಈ ಕ್ರೀಮ್ ಹೇಗಿದೆ ಅನ್ನೋದನ್ನು ಕೂಡ ತೋರಿಸ್ತೇನೆ ನೋಡಿ. ಬಾಟಲ್ ಈ ಥರ ಇರುತ್ತೆ, ತುಂಬ ಚೆನ್ನಾಗಿದೆ.
ಜಸ್ಟ್ ಓಪನ್ ಮಾಡಿದಷ್ಟೇ ಈ ಥರ ಇರುತ್ತೆ. ತುಂಬ ಲೈಟಾಗಿರುತ್ತೆ ಕ್ರೀಮ್ ಇದು, ತುಂಬ ಲೈಟಾಗಿರುತ್ತೆ. ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಚಿದಾದ ನಂತರ ನೀವು ಇದನ್ನ ಹಚ್ಕೊಂಡು ನೋಡಿ, ಇದರ ಯಾವಾಗಲೂ ಮುಖನ ಹೀಗೆ ನಾವು ಮೇಲ್ಗಡೆ ಅಪ್ಪರ್ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಬೇಕು. ಕಂಪ್ಲೀಟಾಗಿ ಅಬ್ಸರ್ವ್ ಆಗುತ್ತೆ ನೋಡಿ. ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಿದ ನಂತರ ಕಣ್ಣು ಭಾಗ ಬಿಟ್ಟು ಕಣ್ಣು ಒಳಗಡೆ ಹೋಗೋ ಥರ ಯಾವುದನ್ನು ಹಾಕ್ಕೋಬಾರ್ದು, ತುಂಬ ಸೆನ್ಸಿಟಿವ್ ಇರುತ್ತೆ. ಇನ್ನೊಂದೇನು ಅಂತಂದರೆ, ಯಾವುದೇ ಕ್ರೀಮನ್ನು ಅಪ್ಲೈ ಮಾಡಿ ಅಥವಾ ಮಾರ್ಕೆಟಲ್ಲಿ ಇರುವಂಥ ಒಳ್ಳೆ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿ ನಿಮಗೆ ಒಂದಿನ ಹಚ್ಚಿ ನೆಕ್ಸ್ಟ್ ದಿನ ರಿಸಲ್ಟ್ ಸಿಗಲ್ಲ. ನೀವು ತುಂಬ ತಾಳ್ಮೆಯಿಂದ ಕಾಯಬೇಕು. ಅಟ್ಲೀಸ್ಟ್ ಇದ್ರಲ್ಲಿ ಹಾಕಿದ್ರೆ ಅಂದರೆ ಒಂದು ವಾರದಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ ಅಂದ್ಬಿಟ್ಟು, ಬಟ್ ಹಾಗಂತ ಅಷ್ಟು ಬೇಗ ಯಾವುದ್ರಲ್ಲೂ ಅಷ್ಟೊಂದು ನಮ್ಗೆ ರಿಸಲ್ಟ್ ಬರಲ್ಲ. ಅಟ್ಲೀಸ್ಟ್ ನೀವು ಒಂದು ತಿಂಗಳು ಒಂದೆರಡು ತಿಂಗಳು ಉಪಯೋಗ ಮಾಡ್ತಾ ಇದ್ದರೆ ನಿಮ್ಮ ಕಾಲಕ್ರಮೇಣ ಏನು ಅಂತಂದರೆ ನಿಮ್ಗೆ ಆ ಗ್ಲೋ, ನಿಮ್ಮಲ್ಲಿ ಮುಖದಲ್ಲಿ ಆ ಗ್ಲೋ, ಫೇಸ್ ವೈಟ್ ಆಗೋದು, ಬ್ರೈಟ್ ಆಗೋದು, ಸ್ಕಿನ್ ಈವನ್ ಟೋನ್ ಆಗೋದು ಎಲ್ಲ ಇರುತ್ತೆ. ಒಂದೆರಡು ದಿನದಲ್ಲಿ ನಿಮಗೆ ಖಂಡಿತವಾಗ್ಲೂ ಅದರ ರಿಸಲ್ಟ್ ಸಿಗಲ್ಲ. ಸೊ ಡೇ ಕ್ರೀಮ್ ಬಗ್ಗೆ ನಿಮಗಿದ್ದ ಡೌಟನ್ನು ನಾನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊತೀನಿ. ಅಂದರೆ ಈ Lotus herbal face whitening and brightening cream ಎಲ್ಲ ಟೈಪ್ ಆಫ್ ಸ್ಕಿನ್ಗೆ ಕ್ಲಿಯರ್ ಅಂದರೆ ಆಗುತ್ತೆ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಕೇರ್ ಬಗ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ಹಾಗೆ ಇನ್ನೊಂದು ಏನು ಅಂತ, ನಿಮಗೊಂದಷ್ಟು ಇನ್ಫಾರ್ಮೇಷನ್ ಗೊತ್ತಿದ್ರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಬೇರೆಯವ್ರ ಬೇರೆಯವರಿಗೆ ಅದನ್ನ ತಿಳಿಸ್ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಸ್ವಲ್ಪ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಬೇರೆಯವರಿಗೆ ಕೂಡ ನಾನು ತಿಳಿಸ್ಕೊಡ್ತೇನೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.